ಈ ವೀಕ್ಷಕರೇ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವಾರ್ಡ್ ನಂಬರ್ ಇಪ್ಪತ್ತಾರರಲ್ಲಿ ಬರುವ ವನಸಿರಿ ನಗರ, ರಾಜಾಜಿನಗರ ಹಾಗೂ ಉದಯಗಿರಿ ನಗರಗಳಲ್ಲಿ ಸುಮಾರು ವರ್ಷಗಳಿಂದ ಸರಿಯಾದ ರಸ್ತೆಗಳನ್ನು ಕಂಡಿಲ್ಲ. ಅಷ್ಟೇ ಅಲ್ಲದೆ ಒಳಚರಂಡಿಗಳು ಅಲ್ಲಲ್ಲಿ ತುಂಬಿ ಹರಿಯುತ್ತಿರುತ್ತವೆ, ರಸ್ತೆಗಳು ತಗ್ಗುಗುಂಡಿಗಳಿಂದ ತುಂಬಿರುತ್ತವೆ. ದಿನನಿತ್ಯ ಜನರು ಇದರಲ್ಲೇನೆ ಓಡಾಡಬೇಕಾಗಿದೆ. ಈ ನಗರದ ನಿವಾಸಿಗಳು ಸುಮಾರು ಇಪ್ಪತ್ತು ವರ್ಷಗಳಿಂದ ವಾಸಿಸುತ್ತಿದ್ದು ಇಲ್ಲಿ ಮೂಲಭೂತ ಸೌಕರ್ಯಗಳು ಇಲ್ಲದೆ ಎದ್ದು ಕಾಣುತ್ತಿದೆ. ಮಳೆ ಬಂದರೆ ರಸ್ತೆಯು ತಗ್ಗುಗುಂಡಿಗಳಲ್ಲಿ ನೀರು ತುಂಬಿಕೊಂಡು ಬರುವ ಜನರಿಗೆ ಸರಿಯಾಗಿ ಕಾಣದೆ ಅದರಲ್ಲಿ ಸಾರ್ವಜನಿಕರು ವಾಹನಗಳಿಂದ ಬಿದ್ದಿರುವ ಘಟನೆಗಳು ಇವೆ. ಹಾಗೆಯೇ ಒಳಚರಂಡಿಯ ತುಂಬಿರುವ ಸಮಸ್ಯೆಯ ಬಗ್ಗೆ ಸುಮಾರು ಬಾರಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯವರಿಗೆ ಹಾಗೂ ಮಹಾನಗರ ಪಾಲಿಕೆಯ ಸದಸ್ಯರಿಗೂ ಕೂಡ ದೂರು ನೀಡಿದ್ದರು ಯಾವುದೇ ಪ್ರಯೋಜನವಾಗಿರುವುದಿಲ್ಲ. ಈ ವಾರ್ಡಿನ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಅಭಿವೃದ್ಧಿ ಮಾಡೋಕೆ ಯಾಕೆ ಹಿಂಜರಿಯುತ್ತಿದ್ದಾರೆ ಎಂಬ ಪ್ರಶ್ನೆ ಕಾಣುತ್ತಿದೆ. ಭ್ರಷ್ಟಾಚಾರ ಮುಕ್ತ ಸಮಾಜಕ್ಕಾಗಿ ನೋಡ್ತಾ ಇರಿ ವಿಜಯ ನೈನ್ ಕನ್ನಡ ನ್ಯೂಸ್. ಧನ್ಯವಾದಗಳು.